ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ರೆ ಈ ರಾಜ್ಯದಲ್ಲಿ ಯಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ನೀವು? ಸಿದ್ದರಾಮಯ್ಯ ಇರೋದ್ರಿಂದ ನಿಮ್ಗೊಂದಷ್ಟು ಬೀದಿಲಿ ಗೌರವವಾಗಿ ಓಡಾಡ್ಬೋದು. ಸಿದ್ದರಾಮಯ್ಯ ಇಲ್ಲದೇ ಇದ್ರೆ ಈ ರಾಜ್ಯ ರೌಡಿಗಳ ಕೈಲಿ, ಪಟಾಲಂ ಕೈಲಿ ಹೊಟ್ಟೋಗುತ್ತೆ. ಸಿದ್ದರಾಮಯ್ಯ ಇರೋವರೆಗೆ ಕೊನೆ ಕೊಂಡಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವ್ರನ್ನ ಆಡಳಿತ ದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಗೌರವವಾಗಿ ನೀವು ಹೊಂದಾಣಿಕೆ ಮಾಡ್ಕೊಂಡು ಬೆಂಬಲ ಕೊಟ್ಟು ನಡೆಸ್ತಕ್ಕಂಥದ್ದು ಈ ರಾಜ್ಯಕ್ಕೆ ಶೋಭೆ. ಖಂಡಿತ ರೀ. ಅದು ಹೆಂಗಂದ್ರೆ ಅದು ಅರ್ಥ ಅದೇ ತಾನೆ. ಪೂರ್ಣಾವಧಿನೂ ಇರ್ಬೇಕು.
ಮತ್ತೆ
ಸಿದ್ದರಾಮಯ್ಯ ಇನ್ನೂ ಶಕ್ತಿ ಇದ್ರೆ, ಶಕ್ತಿ ಇದ್ರೆ ಮುಂದೆನೂ ಇರಲಿ.
ಮುಂದಿನ ಸರಿ ಆಗ್ಬೇಕು.
ನಂದೇನೆ ಬಹಳ ನಿಜಕ್ಕೂ ಬೇಕಂತವ್ರು ಬೇಕೀಗ. ಇವತ್ತಿನ ಪರಿಸ್ಥಿತಿಯಲ್ಲಿ ಬಿಜೆಪಿಲಿ ಯಾರಿದ್ದಾರೆ? ಯಾರಿಗೆ ಕೊಡಬೇಕು? ಏನು ಹುಲಿ ಆಯ್ತು, ಅದ್ಯಾವನ ಹುಲಿ ಅಂತ ಇಟ್ಕಟ್ಬಿಟ್ಟಿದ್ದೀರಿ ನೀವು. ಎಂಥದ್ದು ರಾಜ ಹುಲಿ ಅಂತ ನೀವೇ ಹೆಸರಿಟ್ಟವರು. ರಾಜ ಹುಲಿ ಅಂತ ಹೆಸರಿಟ್ಬಿಟ್ರಿ, ಬಂಡೆ ಅಂತ ಹೆಸರಿಟ್ಬಿಟ್ರಿ, ಟಗರು ಅಂತ ಹೆಸರಿಟ್ಬಿಟ್ರಿ, ಎಲ್ಲ ಬರೀ ನೀವೇ. ಅವರ ಅಪ್ಪ ತಾಯಿ ಇಟ್ಟಿರೋ ಹೆಸರು ಹೊಟ್ಟೋಯ್ತು, ರಾಜ ಹುಲಿ. ಈಗ ಅವನ ಮಗನಿಗೆ ಮರಿ ರಾಜ ಹುಲಿ ಅಂತೀರಿ. ಅಯ್ಯಯ್ಯಯ್ಯ, ತೋ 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 ತೋ, ಎಲ್ಲಾರು ಉಂಟೆ ಇಲ್ಲಿ? ಈ ಕಡೆ ಅಲ್ಲಿ ಕುಮಾರಸ್ವಾಮಿ, ಈ ಕಡೆ DKShivakumar, ಇವರು ಮುಂದೆ ಏನಾಗಬೇಕು ನಮ್ಮ ರಾಜ್ಯ ಗೊತ್ತಾಯ್ತಾ? ಇದು ನನಗನ್ನಿಸ್ತದೆ, ಯಡಿಯೂರಪ್ಪ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದವಳಿಂದ ಈ ರಾಜ್ಯಕ್ಕೆ ಬಹಳ ನೋವಾಗಿದೆ. ರಾಜ್ಯದ ಪ್ರಜಾಪ್ರಭುತ್ವವೇ ಹಾಳಾಗಿದೆ. ಶಾಸನಸಭೆಯ ಗೌರವ ಗಾಂಭೀರ್ಯ ಹಾಳಾಗಿದೆ ಮತ್ತು ಮಂತ್ರಿಗಳನ್ನು ವ್ಯಾಪಾರ ಮಾಡುವ ವ್ಯವಸ್ಥೆ ಬಂದದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ. ನನಗೇನು ಯಡಿಯೂರಪ್ಪನವ್ರ ಬಗ್ಗೆ ವೈಯಕ್ತಿಕವಾಗಿ ಒಳ್ಳೆಯ ಅಭಿಮಾನ ಇದೆ, ಪ್ರೀತಿ ಇದೆ. ಅದು ಇದೆಲ್ಲ ಈ ಮಾಡಬಾರದ್ದೆಲ್ಲ ಆಗೋಯ್ತು.